ಶ್ರೀರಾಮ್.
ಇವಾಗ ನಾವು ಬಾಲಗೋಕುಲದಲ್ಲಿ ಹೇಳುವಂತಹ ದೈನಂದಿನ ಶ್ಲೋಕಗಳೇನಿದೆ, ಆ ದೈನಂದಿನ ಶ್ಲೋಕಗಳಲ್ಲಿನ ಕೆಲವೊಂದು ಶ್ಲೋಕಗಳನ್ನು ತಿಳಿಸಿಕೊಡ್ಲಿಕ್ಕೆ ಇದ್ದೇವೆ. ಮೊದಲು ಕರಾಗ್ರೆ ವಸತಿ ಲಕ್ಷ್ಮಿ. ನಾವು ಚಾಪೆಯಿಂದ ಅಥವಾ ಬೆಡ್ಡಿಂದ ಎದ್ದ ತಕ್ಷಣ ಕೈಯನ್ನು ನೋಡಿ ಹೇಳುವಂತಹ ಶ್ಲೋಕ.
ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ.
ಈಗ ಹೇಳಿಕೊಡ್ತಿರುವಂತಹ ಶ್ಲೋಕ ಅದು ಭೂಮಿಗೆ ನಾವು ಬೆಳಿಗ್ಗೆ ಚಾಪೆಯಿಂದ ಎದ್ದ ತಕ್ಷಣ ಪಾದವನ್ನು ಸ್ಪರ್ಶ ಮಾಡುವ ಮೊದಲು ಹೇಳುವಂತಹ ಶ್ಲೋಕ ಸಮುದ್ರವಸನೆ ದೇವಿ.
ಸಮುದ್ರವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ.
ಈಗ ಹೇಳುವಂತಹ ಶ್ಲೋಕ ಗಂಗೆ ಚ ಯಮುನೆ ಚೈವ ಅಂತ ಹೇಳಿದ್ರೆ ನಾವು ಸ್ನಾನ ಮಾಡುವಾಗ ಹೇಳುವಂತಹ ಶ್ಲೋಕ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಈಗ ಹೇಳ್ತಿರುವಂತಹ ಶ್ಲೋಕ ನಾವು ಸಂಜೆ ಸ್ನಾನದ ಬಳಿಕ ತುಳಸಿ ದೇವಿಯನ್ನು ಸುತ್ತುವರಿತಾ ಹೇಳುವಂತಹ ಶ್ಲೋಕ.
ನಮೋಸ್ತುಳಸಿ ಕಲ್ಯಾಣಿ ನಮೋ ವಿಷ್ಣು ಪ್ರಿಯೇ ಶಿವೆ
ನಮೋ ಮೋಕ್ಷ ಪ್ರಿಯೇ ದೇವಿ ಸರ್ವಸಂಪತ್ಪ್ರದಾಯಿನಿ.
ಈಗ ಹೇಳುವಂತಹ ಶ್ಲೋಕ ನಾವು ಊಟವನ್ನು ಮಾಡುವಾಗ ಅಥವಾ ಯಾವುದಾದ್ರೂ ಭೋಜನವನ್ನು ಸ್ವೀಕಾರ ಮಾಡುವಾಗ ಹೇಳುವಂತಹ ಶ್ಲೋಕ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಈಗ ಹೇಳ್ತಿರುವಂತಹ ಶ್ಲೋಕ ಸಂಜೆ ದೀಪವನ್ನು ಉರಿಸುವಾಗ ಹೇಳುವಂತಹ ಶ್ಲೋಕ.
ದೀಪಮೂಲೆ ಸ್ಥಿತೋ ಬ್ರಹ್ಮ ದೀಪಮಧ್ಯೆ ಜನಾರ್ದನಃ ದೀಪಾಗ್ರೇ ಶಂಕರಃ ಪ್ರೋಕ್ತಃ ಸಂಧ್ಯಾದೀಪೋ ನಮೋಸ್ತುತೇ.
ಈಗ ಹೇಳುವಂತಹ ಶ್ಲೋಕ ರಾತ್ರಿ ಮಲಗುವ ಹೊತ್ತಿಗೆ ಅಂತ ಹೇಳಿದ್ರೆ ಯಾವುದೇ ಕೆಟ್ಟ ಕನಸುಗಳು ಬೀಳಬಾರ್ದಂತ ಹೇಳಿ ಹೇಳುವಂತಹ ಶ್ಲೋಕ.
ರಾಮಂ ಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ
ಶಯನೇಯ
ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ.
ಅಂತ ಹೇಳಿದ್ರೆ ಈ ಶ್ಲೋಕದಲ್ಲಿ ಮಕ್ಕಳು ರಾತ್ರಿ ಮಲಗಿರುವಂತಹ ಸಂದರ್ಭದಲ್ಲಿ ಕೆಟ್ಟ ಕನಸುಗಳು ಬೀಳುವಂತಹ ಸಾಧ್ಯತೆಗಳಿರ್ತದೆ. ಬೇಡದ್ದದೆಲ್ಲ ಟಿವಿಗಳಲ್ಲಿ ನೋಡಿದಾಗ ರಾತ್ರಿ ಹೊತ್ತವರು ನಿದ್ದೆಯಲ್ಲಿ ಕನವರಿಸುವಂಥದ್ದೆಲ್ಲ ಆಗ್ತದೆ. ಆ ಸಂದರ್ಭದಲ್ಲಿ ಈ ಶ್ಲೋಕ ಹೇಳಿದಲ್ಲಿ ಅವರಿಗೆ ಕೆಟ್ಟ ಸ್ವಪ್ನಗಳು ಬೀಳುವುದಿಲ್ಲ. ರಾಮ
ರಾಮ.